ಬೀದರ್ನ ಪ್ರತಾಪ್ ನಗರ ಹತ್ತಿರದ ಪ್ರತಿಷ್ಠಿತ ಮಾರುತಿ ಸುಜುಕಿ ಶೋರೂಮ್ನಲ್ಲಿ ಲಾಹೋಟಿ ಮೋಟಾರ್ಸ್ ವತಿಯಿಂದ ಡಾಜಲಿಂಗ್ ನ್ಯೂ ಡಿಜೈರ್ ಬೆಸ್ಟ್ ಅಂಡ್ ಬಿಯೋಂಡ್ ಕಾರ್ ಲಾಂಚ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಬೀದರ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಈ ಒಂದು ಹೊಸ ಬ್ರಾಂಡೆಡ್, ಆ, ಹೊಸ ಫೀಚರ್ಸ್ ಹೊಂದಿರುವ ಕಾರೊಂದನ್ನು ಲಾಂಚ್ ಮಾಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಾರುತಿ ಶೋರೂಮ್ ನಂಬಿಕೆಯ ಶೋರೂಮ್ ಆಗಿದೆ. ಹೆಚ್ಚು ಗ್ರಾಹಕರನ್ನ ಹೊಂದಿರುವ ಬ್ರಾಂಡೆಡ್ ಶೋರೂಮ್ ಆಗಿದೆ. ಆಮ್ ಆದ್ಮಿ ಕೂಡ ಇವತ್ತು ಕಾರು ಖರೀದಿ ಮಾಡುವ ಹಾಗೆ ಕಡಿಮೆ ದರದಲ್ಲಿ ಒಳ್ಳೆಯ ಫೀಚರ್ಸ್ ಹೊಂದಿದೆ. ಇವತ್ತು ಕಾರ್ ಖರೀದಿ ಮಾಡಿರುವ ಎಲ್ಲಾ ಗ್ರಾಹಕರಿಗೂ ಶುಭ ಕೋರಿದರು. ಮುಂದುವರೆದು ಮಾತನಾಡಿದವರು, ನಾನು ಕೂಡ ಮಾರುತಿ ಏಟ್ ಹಂಡ್ರೆಡ್ ಕಾರನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಖರೀದಿ ಮಾಡಿದೆ. ಅದು ನನಗೆ ಅದೃಷ್ಟ ತಂದುಕೊಟ್ಟಿದೆ. ಇಡೀ ರಾಜ್ಯದ ತುಂಬಾ ಸುತ್ತಾಡಿದ್ದೇನೆ. ಇವತ್ತು ಅದರಲ್ಲಿ ಕುಳಿತು ತಿರುಗಾಡಿದ ಸಲುವಾಗಿಯೇ ಶಾಸಕನಾಗಿದ್ದೇನೆ. ಇದು ಒಂದು ರೀತಿಯಲ್ಲಿ ನನ್ನ ಲಕ್ಕಿ ಕಾರ್ ಆಗಿದೆ ಎಂದು ತಿಳಿಸಿದರು. ಕೆಲ ವಾಹನಗಳು ಕೆಲವರ ಜೀವನದಲ್ಲಿ ಅದೃಷ್ಟ ತಂದುಕೊಡುತ್ತದೆ. ಹಾಗಾಗಿ ಇವತ್ತು ಕಾರು ಖರೀದಿ ಮಾಡುತ್ತಿರುವ ನಿರ್ದೇಶಕ ನಿರ್ಮಾಪಕರಾದ ಬಿಜೆ ವಿಷ್ಣುಕಾಂತ್ ಅವರಿಗೆ ಶುಭ ಲಾಭವಾಗಲಿ, ಅದೃಷ್ಟ ತಂದುಕೊಡಲಿ, ಅವರು ಚಿತ್ರೋದ್ಯಮದಲ್ಲಿ ಉತ್ತುಂಗಕ್ಕೆ ಬೆಳೆಯಲಿ ಎಂದು ಆ, ಅವರಿಗೆ ಹಾರೈಸಿದರು. ಜೊತೆಗೆ ಮಾರುತಿ ಶೋರೂಮ್ ವತಿಯಿಂದ ಜನಸ್ನೇಹಿ ವಾಹನಗಳು ಹೆಚ್ಚಿನ ರೀತಿಯಲ್ಲಿ ಇನ್ನೂ ಬರಬೇಕು, ಆಮ್ ಆದ್ಮಿ ಕೂಡ ಕಾರು ಖರೀದಿ ಮಾಡುವ ಹಾಗೆ ಆಗಬೇಕು ಎಂದು ತಿಳಿಸಿದರು. ಲಾಹೋಟಿ ಮೋಟಾರ್ಸ್ನ ಜನರಲ್ ಮ್ಯಾನೇಜರ್ ಶ್ರೀಪದ್ ದೇಶಪಾಂಡೆ ಅವರು ಮಾತನಾಡಿ, ಹೊಸ ಕಾರು ಲಾಂಚ್ ಮಾಡಿದ್ದೇವೆ. ನಮ್ಮ ಈ ಬ್ರ್ಯಾಂಡ್ನ ಮೊದಲ ಕಾರ್ನ ಕೀಯನ್ನ ಮೊದಲ ಗ್ರಾಹಕರಾದ ಬಿಜೆ ವಿಷ್ಣುಕಾಂತ್ ಅವರಿಗೆ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರ ಮೂಲಕ ಹ್ಯಾಂಡ್ ಓವರ್ ಮಾಡಲಾಗಿದೆ ಎಂದರು. ಇದುವರೆಗೂ ಮಾರುತಿ ಶೋರೂಮ್ ವತಿಯಿಂದ ಇಪ್ಪತ್ತೆಂಟು ಲಕ್ಷಕ್ಕೂ ಅಧಿಕ ಹ್ಯಾಪಿ ಗ್ರಾಹಕರನ್ನ ಹೊಂದಿದ್ದೇವೆ. ಇದು ಫೋರ್ತ್ ಜನರೇಷನ್ ವೆಹಿಕಲ್ ಆಗಿದೆ. ಇವತ್ತಿನ ಕಾಲಘಟ್ಟದಲ್ಲಿ ಸೇಫ್ಟಿ ಫೀಚರ್ಸ್ಗಳೊಂದಿಗೆ, ಫೈವ್ ಸ್ಟಾರ್ ರೇಟಿಂಗ್ನೊಂದಿಗೆ, ಬೇಸಿಕ್ ವೇರಿಯಂಟ್ಸ್ಗಳಿಂದ ಟಾಪ್ ವೇರಿಯಂಟ್ಸ್ ವರೆಗಿನ Dazzling New Dzire best and beyond car launch ಮಾಡಲಾಗಿದೆ ಎಂದು ಕಾರ್ನ ಒಂದಿಷ್ಟು ಫೀಚರ್ಸ್ಗಳ ಬಗ್ಗೆ ಮಾಹಿತಿ ನೀಡಿದರು. ಮುಖ್ಯವಾಗಿ ಇದುವರೆಗಿನ ವಾಹನಗಳಲ್ಲಿ ಈ ವಾಹನ ಒಳ್ಳೆಯ ಫೀಚರ್ಸ್ನೊಂದಿಗೆ ಕಡಿಮೆ ದರದಲ್ಲಿ ಖರೀದಿ ಮಾಡಬಹುದಾಗಿದೆ. ಹಾಗಾಗಿ ಗ್ರಾಹಕರು ಹೆಚ್ಚಿನ ಮಾಹಿತಿಗಾಗಿ ಒಮ್ಮೆ ಶೋರೂಮ್ಗೆ ಭೇಟಿ ನೀಡುವುದಾಗಿ ಈ ಮೂಲಕ ಮನವಿ ಮಾಡಿದರು. ಗ್ರಾಹಕರು ಹಾಗೂ ನಿರ್ದೇಶಕ ನಿರ್ಮಾಪಕರಾದ ವಿಷ್ಣುಕಾಂತ್ ಬಿಜೆ ಅವರು ಮಾತನಾಡಿ, ಮಾರುತಿ ಸುಜುಕಿ ಲಾಹೋಟಿ ಶೋರೂಮ್ನವರು ಬಹಳ ಕ್ರಿಯಾಶೀಲರಾಗಿ ಪಾದರಸದ ಹಾಗೆ ಕೆಲಸ ಮಾಡ್ತಾರೆ. ಈ ರೀತಿ ಹೊಸ ಕಾರ್ ಲಾಂಚ್ ಆಗುತ್ತಿದೆ ಅಂತ ಗೊತ್ತಾದ ಕೂಡಲೇ ಶೋರೂಮ್ಗೆ ಭೇಟಿ ನೀಡಿ ವಾಹನದ ಬಗ್ಗೆ ಮಾಹಿತಿ ಪಡೆದು ಕಾರ್ ಬುಕ್ ಮಾಡಿದ ಅತಿ ಕಡಿಮೆ ಸಮಯದಲ್ಲಿಯೇ, ಕಡಿಮೆ ದಿನಗಳಲ್ಲಿಯೇ ಕಾರ್ ಖರೀದಿ ಮಾಡಿದ್ದು, ಇವತ್ತು ಕಾರ್ ಕೀ ನನಗೆ ಒಪ್ಪಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಎಸ್ಬಿಐನ chief manager Manoj, S B I B M Chintamani Ninje, Lahoti ಮೋಟಾರ್ಸ್ನ GM service Vijayakumar Sindagi, Lahoti ಮೋಟಾರ್ಸ್ನ S M Jagannath Reddy ಅವರು ಸೇರಿದಂತೆ ಲಾಹೋಟಿ ಮೋಟಾರ್ಸ್ನ ಸಿಬ್ಬಂದಿ ವರ್ಗದವರು, ಬಂಧು ಮಿತ್ರರು ಭಾಗಿಯಾಗಿದ್ದರು.
ಮೋಟರ್ಸ್ ವತಿಯಿಂದ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದಂಥ ಡಾರ್ಜಿಲಿಂಗ್ ನ್ಯೂ ಡಿಸೈರ್ ವೆಹಿಕಲ್ನ ನೂತನ ಈ ಒಂದು ಉದ್ಘಾಟನೆಗೆ ಆಗಮಿಸಿದ ಬ್ಯಾಂಕ್ನ ಅಧಿಕಾರಿಗಳೇ, ಇಲಾಖೆ ಎಲ್ಲ ಮುಖ್ಯಸ್ಥರೇ, ನನ್ನ ಆತ್ಮೀಯ ಸಹೋದರರೇ, ನಮ್ಮ ಪಕ್ಷದ ಮುಖಂಡರೇ ಹಾಗೂ ಗ್ರಾಹಕರೇ, ಈ ಒಂದು ಪ್ರತಿಷ್ಠಿತ ಕಂಪ್ನಿಯ ಎಲ್ಲ ವೃಂದದವರೇ, ಸಹೋದರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅವರು ಈ ವೆಹಿಕಲ್ ಈ ಶೋರೂಮ್ದಲ್ಲಿ ತಗೊಂಡು ಅವ್ರ ಮುಂದೆ ಅದರಲ್ಲಿ ತಮ್ಮ ತಮ್ಮ ಜೀವನ ಸಾಗಿಸ್ಲಿಕ್ಕೇನು ತಗೊಂಡಿದ್ದಾರೆ, ಅವ್ರಿಗೆ ನನ್ನ ವತಿಯಿಂದ, ಲಾಹೋಟಿ ಶೋರೂಮ್ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀನಿ. ಮೂವರು ಬುಕ್ ಮಾಡಿದವರು ಇಲ್ಲೇ ಇರೋ ಒಬ್ರಿಗೆ ಸಿಕ್ಕ್ಯದ ಈಗ. ಇನ್ನಿಬ್ಬರು ನಮ್ಮ ಗೋರ್ನಾಳಿದವ್ರು ಭೀ ಬಂದಾರ, ಇನ್ನೊಬ್ರು ಮತ್ತೆ ಯಾರು ಇಬ್ಬರು ಮೂವರು ಇಲ್ಲೇ ಬಂದಾರ. ಬಟ್ ಅವ್ರು ಇನ್ನೂ ವೆಹಿಕಲ್ ಸಿಗ್ಲಿಲ್ಲ, ಯಾಕೆ ಮೊನ್ನೆ ಮಾತಾನೆ ಮಾರ್ಕೆಟ್ ರಿಲೀಸ್ ಮಾಡಿದ್ದಾರೆ. ಮಾರುತಿ ಶೋರೂಮ್ ಅಂದರೆ ಬ್ರ್ಯಾಂಡೆಡ್ ಶೋರೂಮ್. ಯಾವಾಗ ಆಮ್ ಆದ್ಮಿ ಕೂಡ ಇದರಲ್ಲಿ ಓಡಾಡೋಂಥ ಶಕ್ತಿ ಸಾಮರ್ಥ್ಯ ಜನರಿಗೆ ಕಲ್ಪಿಸಿಕೊಟ್ಟಿದ್ದು ಒಂದು ಮಾರುತಿ ಕಂಪ್ನಿಯ ಮಾರುತಿ ಶೋರೂಮ್ನ ಓನರ್ಸ್ ಆಗಲಿ, ಅದರ ಅಂಗಸಂಸ್ಥೆಗಳಾಗಲಿ. ನಾನು ನೈಂಟಿ ನೈನ್ದಲ್ಲಿ ನೆನ್ಪು ಬರ್ತದೆ, ನಾನು ಕೂಡ ನೈಂಟಿ ನೈನ್ದಲ್ಲಿ ಫಸ್ಟ್ ಮೊದಲನೇ ಕಾರು ಮಾರುತಿನೇ ತೊಗೊಂಡಿದ್ದೆ. ಅದು ಹೈದರಾಬಾದಲ್ಲಿ. ಅವಾಗ ಮಾರುತಿ ಏಟ್ ಹಂಡ್ರೆಡ್, ಅವಾಗ ಒನ್ ಲ್ಯಾಕ್ ಒಂದು ಲಕ್ಷ ಮೂವತ್ತೆರಡು ಸಾವಿರನೇ ಇತ್ತು ರೇಟ್. ಒನ್ ಫೈವ್ ಡಬಲ್ ಟು ನನ್ನ ಗಾಡಿ ಇತ್ತು ಅವಾಗ, ಎ ಪಿ ಲೆವೆನ್ ಅಂತ. ಫಸ್ಟ್ ಅದರಲ್ಲೇ ಇಡೀ ರಾಜ್ಯ ತುಂಬ ಸುತ್ತಾಡಿದೆ ನಾ ಮಾರುತಿಯಲ್ಲಿ. ನನ್ನ ಜೀವನದ ಫಸ್ಟ್ ಕಾರ್ ಕೂಡ ಮಾರುತಿನೇ ಇತ್ತು. ಅದ್ರಾಗ ಕುಂತು ಓಡಾಡಿದ್ದಕ್ಕೆ ಇವತ್ತು ಎಮ್ ಎಲ್ ಎ ಆಗಿನ ಅಂತ ಹೇಳ್ತೀನಿ. ಈಗ ಇವರು ಕುಂತು ಓಡಾಡತ್ತಾರೆ, ದೊಡ್ಡ ಚಲನಚಿತ್ರಕಾರರ, ಅವ್ರದ್ದು ಒಳ್ಳೆ ಪಿಕ್ಚರ್ ರಿಲೀಸ್ ಆಗಿ ಚಂದ ಸಕ್ಸಸ್ ಆಗಲಿ ಅಂತ ಅವ್ರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಜೀವನದಾಗ ಒಂದೊಂದು ಒಬ್ಬೊಬ್ರಿಗೆ ಲಕ್ಕಿ ಸಾಬೀತಾಗ್ತಾವೆ. ಅದ್ರಾಗ ಎಲ್ಲದರಲ್ಲಿ ನನಗಿದು ಸಾಬೀತಾಗಿದೆ ಅಂತ ಅತಿ ಹೆಮ್ಮೆಲಿಂದ ಹೇಳ್ತೀನಿ. ಆಮೇಲೆ ಬೇರೆ ಬೇರೆ ವೆಹಿಕಲ್ ಭಾಳಷ್ಟು ತೊಗೊಂಡಿರ್ಬೇಕು, ಖರೆ ಮೊಟ್ಟ ಮೊದಲನೇದು first vehicle, first love, first business, ಇವೆಲ್ಲ ಜೀವನ ಎಂದೂ ಮರೆಯಪ್ಲೇ ಇಲ್ಲ. ಎಲ್ಲರೂ ತಮ್ಮ ತಮ್ಮ ಜೀವನದ ಫಸ್ಟ್ ಎಕ್ಸ್ಪೀರಿಯನ್ಸ್ ಫಸ್ಟ್ ಎಂದೂ ಜೀವನ ಯಾರೂ ಮರಿಬಾರ್ದು. ಎಂಥ ದೊಡ್ಡ ವ್ಯಕ್ತಿ ಆಗಲಿ, ದೊಡ್ಡ ಉದ್ಯಮಿ ಆಗಲಿ, ದೊಡ್ಡ ಕರೋಡ್ಪತಿ ಆಗಲಿ, ದೊಡ್ಡ ಪ್ರೈಮ್ ಮಿನಿಸ್ಟರ್ ಆಗಲಿ, ಯಾರೇ ಏನಾದರೂ ಕೂಡ ಫಸ್ಟ್ ಮೊದಲನೇದು ಏನು ನಮ್ದಿತ್ತು ಅದು ನಾವು ಎಂದೂ ಮರಿಬಾರ್ದು. ಅದು ನಮ್ಮ ಬೇಸಿಕ್, ಬೇಸ್ಮೆಂಟ್ ಆ್ಯಂಡ್ ಬೇಸಿಕ್. ಅದನ್ನು ನಾವು ಮುಂದಕ್ಕೆ ಹಾಗೆ ತೊಗೊಂಡು ಹೋದೇವು ಅಂದ್ರೆ ಜೀವನದ ದೊಡ್ಡ ವ್ಯಕ್ತಿ ಆಗ್ಬೋದು ಅಂತ ನನ್ನ ಬಯಕೆ. ಯಾರ್ಯಾರು ಇಲ್ಲಿ ಗ್ರಾಹಕರು ತೋತ್ರಿ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ, ಶುಭ ಆಗಲಿ. ಆ ವೆಹಿಕಲ್ ತೊಗೊಂಡಿದ್ದಕ್ಕೂ ಶುಭ ಲಾಭನೂ ಆಗಲಿ. ಒಬ್ಬರು ವೆಹಿಕಲ್ಲಿಂದ ಲಾಭ ಆಗ್ತದೆ, ಶುಭನೂ ಆಗ್ತದೆ, ಲಾಭನೂ ಆಗ್ತದೆ. ಅದಕ್ಕೆ ಇವ್ರಿಗೆ ಕೂಡ ಇಲ್ಲಿ ಯಾರ್ಯಾರು ಗ್ರಾಹಕರು ತೋತಾರೆ ಎಲ್ಲರಿಗೂ ಶುಭ ಲಾಭ ಆಗಲಿ, ಅವ್ರಿಗೆ ಕೂಡ ಅದರಿಂದ ಆದಾಯ ಬರಲಿ. ಈ ಬ್ಯಾಂಕಿನವ್ರು ಬಂದ್ರೆ ಅವ್ರಿಗೆ ಕೂಡ ರೀಪೇಮೆಂಟ್ ಕರೆಕ್ಟ್ ಆಗಲಿ. ಕನ್ನಡ ಆತಾನೆ ಆಪ್ಕೋ? ಹಾಂ, ನಿಮ್ಗೆ ಕೂಡ ರೀಪೇಮೆಂಟ್ ಆದರೆ ಮತ್ತೆ ನೀವು ಲೋನ್ ಕೊಡ್ಬೋದು ಇದಕ್ಕೆ. ಹಾಂ, ಅವ್ರಿಗೆ ಕೂಡ ರೀಪೇಮೆಂಟ್ ಕರೆಕ್ಟಾಗಿ ಸಾಗಿಸಲಿ. ಇನ್ನೂ ಮೊದಲು ಕೂಡ ನಾನು ಎಮ್ ಎಲ್ ಎ ಇದ್ದಾಗ ಕೂಡ ತಾವು ಈ ಸಂಸ್ಥೆ ಕರೆದು ನನ್ನಿಂದು ಕೆಲವು ವೆಹಿಕಲ್ ನಮ್ಮ ರೆಡ್ಡಿ ಅವರು ಉದ್ಘಾಟನೆ ಮಾಡಿದರು. ಅದೊಂದು ಫ್ಯಾಮಿಲಿ ಥರ ನಾವು ಈ ಇಲ್ಲಿಂದ ಸ್ಟಾರ್ಟ್ ಆದ ಎಲ್ಲ ನಮ್ಮ ಓಣಿ ಇದ್ದಪ್ಲೆ, ಇವ್ರು ನಿಮ್ಮ ಓಣಿನೂ ಸೇರಿದಪ್ಲೆ. ಇದು ಪ್ರತಾಪ್ ನಗರ ಆಗಲಿ, ಇದು ನಾವು ಈ ಕಡೆ ಮನೆ ಆಫೀಸೆಲ್ಲ ಈಗ ಶಿಫ್ಟ್ ಮಾಡಿದ ಕಡೆಯಿಂದ ನಮ್ಮದೊಂದು ಪರಿವಾರ ಆದಪ್ಲೆ ಆಗ್ಯದ ಈ ಏರಿಯಾ. ಇದಕ್ಕೆ ಇನ್ನೂ ಥರ ಇನ್ನೂ ಹೆಚ್ಚಿನ ಹೆಚ್ಚು ವೆಹಿಕಲ್ಗಳು ಬರಬೇಕು, ಜನ ಸ್ನೇಹಿ ಆಗಬೇಕು, ಕಾಮನ್ ಮ್ಯಾನ್ ಕೂಡ ಅದರಲ್ಲಿ ಓಡಾಡಬೇಕು ಮತ್ತು ಈಸಿಲಿ ಬೈ ಮಾಡಬೇಕು, ಆ ಪರಿಸ್ಥಿತಿ ಆಗಬೇಕು. ಅದಕ್ಕೆ ನೋಡಿದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಗ್ರೀನ್ ಫೀಲ್ಡ್ ಏರ್ಪೋರ್ಟ್ಸ್ ಮಾಡಿದ್ರು. हवाई चप्पल पहनने वाला भी हवाई जहाज में जाना. ಒಂದು ಎರಡೂವರೆ ಮೂರು ಸಾವಿರಲ್ಲಿ ಇಡೀ ದೇಶದಾಗ, ಬೀದರ್ಲಿಂದ ಬೆಂಗಳೂರು ಆಗಲಿ, ಇನ್ನಿತರ ಬೇರೆ ಬೇರೆ ಡೆಸ್ಟಿನಿಟಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಕಾಮನ್ ಮ್ಯಾನ್ ಕೂಡ ಒಂದು ಆಶೆ ಆಕಾಂಕ್ಷೆಗಳು ಪೂರ ಆಗಪ್ಲೆ ಅವ್ರು ಮಾಡಿದ್ದಾರೆ. ನೀವು ಮಾರುತಿ ಶೋರೂಮ್ ಕೂಡ ಸಾಮಾನ್ಯ ಮನುಷ್ಯ ಕೂಡ ಕಾರ್ ತೊಗೊಂಡು ಓಡಾಡೋಂಥದ್ದು ಅವ್ರ ಸ್ವಪ್ನ ಮಾರುತಿ ಕಂಪ್ನಿ ಮಾಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅನುವು ಮಾಡಿಕೊಟ್ಟಿದಂಥ ಇಲ್ಲಿನ ಶ್ರೀಕಾಂತ್ ಅವರು ಒಳ್ಳೆ ನನ್ನ ಕ್ಲೋಸ್ ಫ್ರೆಂಡು. ಅವ್ರಿಗೆ ಇಲ್ಲಿ ಮಾರುತಿ ಶೋರೂಮ್ ಬರ್ತಿಗೆ ನಾನು ನೆನ್ಪು ಬರ್ತದೆ. ಯಾಕೆ ನಾನು ಅವರು ಟೂ ತೌಸಂಡ್ ಟ್ವೆಂಟಿದ ಕೋವಿಡ್ದಾಗ ನಾವು ಅವ್ರ ಆಜು ಬಾಜು ರೂಮ್ದಾಗೆ ಇದ್ದೆವು ಹೈದರಾಬಾದ್ದಾಗ. ಅವ್ರ ಮಗಳು, ಅವರು, ನಾನು, ನಮ್ಮ ಫ್ಯಾಮಿಲಿ.
ಇಂಥ ಸಂದರ್ಭ ಕರೆದಿದ್ದು ತುಂಬ thanks. Maruti ಅನ್ನೋ ಒಂದು ತುಂಬ ದೊಡ್ಡ ಸಂಸ್ಥೆ. ಇಂಥ ಈ Dzire already twenty four lakh ಕಸ್ಟಮರ್ಸಿಗೆ happy ಕೊಟ್ಟಿದೆ. ಈ ಹೊಸದು ಮಚ್ ಅವೈಟೆಡ್ ಮಾಡೆಲ್ ಆ್ಯಕ್ಚುಲಿ ಇದು. ತುಂಬ ವರ್ಷ ಆದಮೇಲೆ ಹೊಸ ಮಾಡೆಲ್ ಹೊಸದಾಗಿ ಫುಲ್ ರಿಫ್ರೆಶ್ ಮಾಡಿಬಿಟ್ಟಿದ್ದಾರೆ. ಯಾರು ತಗೊಂತಾರೆ ಇಂಥ ಈ ಹೊಸ ಮಾಡಲು ಎಲ್ಲರಿಗೂ ಸಕ್ಸಸ್ಫುಲ್ ಆಗಲಿ ಅಂತ ಹಾರೈಸ್ತೀನಿ. ಹಾಗೆ ಎಸ್ ಬಿ I ಜೊತೆ ಹಿಂಗೆ ಲಾಹೋಟಿ ಮೋಟಾರ್ಸ್ ಅವರು ಹಿಂಗೆ ಕಂಟಿನ್ಯೂ ಮಾಡಲಿ ಅಂತ ಕೇಳ್ಕೊಂಡು ಅಸೋಸಿಯೇಷನ್ ಹಾರೈಸ್ತೀನಿ. Thank you so much.
नमस्कार, मैं श्रीपाद देशपांडे, लाहोटी मोटर्स के जनरल मैनेजर बात कर रहा हूँ। आज हमने आज एक नया डैजलिंग डिज़ायर लॉन्च किया है।
एक उन वो डाजलिंग डिज़ायर लॉन्च करने आज बीदर के एम एल ए साहब शैलेंद्र बगदा बलदाले सर आए थे। एंड उसी मौके आन हम कस्टमर ನಿಮ್ಮ ಹೆಸರು ಸರ್ विष्णुकांत जी को हमने आज एक गाड़ी की हैंड ओवर कर दी है।
ವಿಷ್ಣುಕಾಂತ್.
ओके, एंड इस गाड़ी के बारे में बात करना है कि ये near about twenty eight lakh customer को हम लोग गाड़ी दिया है। मारुति ने ये twenty eight lakh plus customers को गाड़ियाँ दिया है अभी तक। ये this is a fourth generation vehicle है। इसका खासियत क्या है, पहले डिज़ायर से भी ये डिज़ायर में six airbags with basic variant से गाड़ी में आ रहा है। सेफ्टी फीचर्स आज के डेट पे सेफ्टी is more important, क्योंकि रोड्स कितने छोटे हो रहे हैं, गाड़ियाँ ज़्यादा हो रहा है। इसके लिए मारुति ने अभी ये इम्प्लीमेंट किया है कि विथ सेफ्टी फीचर्स हम लोग गाड़ी लॉन्च लेना है। विथ फाइव स्टार रेटिंग ये नया डिज़ायर लॉन्च हो गया है विथ बेसिक वेरिएंट से लेके टॉप वेरिएंट्स तक। इसका टॉप वेरिएंट में खासियत क्या है, मीन्स बूट स्पेस ज़्यादा है, सनरूफ दिया है, थ्री सिक्सटी कैमरा दिया है एंड बच्चों के लिए बेस्ट एटमॉस्फेयर। जैसा भी आप सीट पे खड़े रहोगे सनरूफ ओपन हो जाएगा, आउटर क्लाइमेट इन अंदर आ जाएगा। ये भी बेहतरीन दिया है। एंड इसका पिकअप एक्सेलेंट है, बैठने के बाद सडनली पिकअप ले लेता है गाड़ी। इसमें कुछ भी ऐसा एक भी पॉइंट्स नहीं है कि हम लोग इसको एनकरेज नहीं कर सकते। एक्सेलेंट व्हीकल है आज के डेट में। This is the best sedan vehicle with price bracket seven lakh से लेके आपको दस लाख के अंदर एक शोरूम पांच वेरिएंट आएगा। इसमें हम लोग ऑटोमेटिक भी गाड़ी आ रहा है, सी एन जी में वेरिएंट्स भी आ रहा है एंड पेट्रोल में भी आ रहा है। एंड इसके लिए मैं सभी बीदर डिस्ट्रिक्ट कस्टमर को रिक्वेस्ट करता हूँ कि आप बीदर शोरूम एंड बसव कल्याण शोरूम आके आप विजिट करिए, ताकि आप गाड़ी देख के एक्सपीरियंस लेके गाड़ी डिलीवरी ले सकते हैं। Thank you very much. अभी तक हम लोग बुकिंग लिए है, फिफ्टीन व्हीकल्स बुकिंग हुआ है इन ऑल आउटलेट्स। सभी लोग इंक्वायरीज ज़्यादा आया है कि फाइव स्टार रेटिंग से, लेकिन कस्टमर जब तक टेस्ट ड्राइव लेते नहीं, कॉन्फिडेंट नहीं आता है, कस्टमर्स बुकिंग होल्ड करा है अभी तक। All are asking for test drive. Once R T O registration number plate आने के बाद from Monday test drive will be given to all outlets. Okay, उसके बाद हम लोग डिलीवरी का कमिटमेंट कस्टमर्स को दे सकते हैं। अभी तक हम लोग चार व्हीकल्स डिलीवरी दे दिए हैं अभी तक। दो दिन कल लॉन्च किए हम लोग गुलबर्गा में, आज बीदर में लॉन्च किए हैं, कल यादगीर में हम लोग लॉन्च करेंगे। एंड ऑलमोस्ट फर्स्ट लोड जो भी गाड़ी आया है ऑलमोस्ट क्लियर हुआ है हमारा stock. Next lot will be coming from next Monday. Okay, जैसा बुकिंग हमारा आया है प्रायोरिटी उसी बुकिंग कस्टमर्स को गाड़ियाँ अलॉटमेंट होके आएगा, so that we will serve the customers as soon as possible. Thank you very. Shripad Deshpande, general manager. Thank you.
ನಮಸ್ಕಾರ, ನಾನು ವಿಷ್ಣುಕಾಂತ್ ಬಿಜೆ ಅಂತ, ಕನ್ನಡ ಚಲನಚಿತ್ರದ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟ್ರು. ಆಕಸ್ಮಿಕವಾಗಿ ಮೊನ್ನೆ ನನಗೆ ಒಂದು ಫೋನ್ ಬಂದಿತ್ತು ಲಾಹೋಟಿ ಶೋರೂಮ್ನಿಂದ, ಮಾರುತಿ ಸುಜುಕಿ ಶೋರೂಮ್ ಇದು. ಆ, ಎಷ್ಟು ಫಾಸ್ಟಾಗಿ ಅಂದರೆ ಬೇರೆ ಹೇಗಿದೆ ಅನ್ನೋ ಗೊತ್ತಿಲ್ಲ. ಇಲ್ಲಿ ಹೇಗಿದ್ದಾರೆ ಅಂದರೆ ಒಂಥರ ಕೆಲಸ ಮಾಡೋರು ತುಂಬ ಪಾದರಸ ಥರದಲ್ಲಿದ್ದಾರೆ. ತುಂಬ ಫಾಸ್ಟಾಗಿ ವರ್ಕ್ ಮಾಡ್ತಾರೆ ಮತ್ತು ಹೇಳಿದಾಗ ನಡ್ಕೊಳ್ತಾರೆ ಅಂತ ನಾನು ಹೇಳ್ಬೋದು ಒಂದು ಕಾನ್ಫಿಡೆಂಟಾಗಿ. ಮೊನ್ನೆ ಒಂದು ನಮ್ಮದು ಅವ್ರದ್ದು ಇಂಟ್ರ್ಯಾಕ್ಷನ್ ಆಯಿತು. ನಿನ್ನೆ ಶೋರೂಮ್ಗೆ ನಾನು ಬಂದು ವಿಸಿಟ್ ಕೊಟ್ಟೆ. ಇವತ್ತು ಗಾಡಿ ಕೊಡ್ತಾಯಿದ್ದಾರೆ. ನಾನೊಬ್ಬ ಟೆಕ್ನಿಕಲ್ ಪರ್ಸನ್ ಆಗಿದ್ದು ನನಗೂ ಇದ್ರ ಬಗ್ಗೆ ಗೊತ್ತಿದೆ. ಯಾಕಂದರೆ mechanical engineer, basically civil work ಮಾಡ್ತಿದ್ರು ಕೂಡ ನಾನು ಬೇಸಿಕಲಿ ಮೆಕ್ಯಾನಿಕಲ್ ಇಂಜಿನಿಯರ್. ಅದ್ರ ಫೀಚರ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಇವನ್ ಯೂತ್ಸ್ಗೆ ಮತ್ತು ರೈಡಿಂಗು ಎಲ್ಲ ಒಂದು ವಿಷಯವಾಗಿ ನಾನು ಚೆನ್ನಾಗಿ ಒಂದು ಸ್ಟಡಿ ಮಾಡಿಬಿಟ್ಟೆ ಇದು ಗಾಡಿ ತೊಗೊಳ್ತಾ ಇದ್ದೀನಿ. ಹಾಗಾಗಿ ತಾವೆಲ್ಲರೂ ನಮ್ಮ ಜಿಲ್ಲೆಯಲ್ಲಿ ಇದು ಲಾಹೋಟಿ ಶೋರೂಮ್ ಏನಿದೆ, ಅದು ಏನು ಇಲ್ಲೇನು ಅವರೇನು ಇದೊಂದು ಬಿಸ್ನೆಸ್ ಏನು ಮಾಡ್ತಿದ್ದಾರೆ, ಬೇರೆ ಕಡೆ ಮಾಡೋದಕ್ಕಿಂತ ನಾವು ಇಲ್ಲೇ ಬಿಸ್ನೆಸ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಸಾಕಷ್ಟು ಜನ ಇಲ್ಲಿ ಬೆಂಗಳೂರಲ್ಲಿ ಎಲ್ಲೆಲ್ಲೋ ಇರ್ತೀವಿ ನಾವು. ನಾನು ಬೆಂಗಳೂರಲ್ಲೇ ಇರ್ತೀನಿ. ನಮ್ಮ ಶೋರೂಮ್ನಲ್ಲೇ ಜಾಸ್ತಿ ಹೋಗ್ಬಿಟ್ರೆ ಪರವಾಗಿಲ್ಲ, ಬೀದರ್ನಲ್ಲಿ ಕಸ್ಟಮರ್ ಜಾಸ್ತಿ ಇದ್ದಾರೆ ಅನ್ನೋ ಥರದಲ್ಲಿ ಬರುತ್ತೆ. ಹಾಗಾಗಿ ನಮ್ಮೆಲ್ಲ ಬಂಧು ಮಿತ್ರರಿಗೆ ಒಂದು ರಿಕ್ವೆಸ್ಟು, ದಯವಿಟ್ಟು ಲಾಹೋಟಿ ಶೋರೂಮ್ನಲ್ಲೇ ಪರ್ಚೇಸ್ ಮಾಡಿ ಈ ವೆಹಿಕಲ್ ತೊಗೊಳ್ಳೋರು. ಇದ್ರ ಫೀಚರ್ಸ್ ತುಂಬ ಚೆನ್ನಾಗಿದೆ. Thank you.